ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನಿಂದ. ಇವಾಗ ಸಮ್ಮರ್ ಅಲ್ವಾ, ಸಮ್ಮರ್ ರೆಸಿಪೀಸ್ ತೊಗೊಂಡು ಬಂದಿದ್ದೀನಿ. ಹಪ್ಪಳ ಆಯಿತು, ಮತ್ತು ಗುಲಾಬಿ ಸಂಡಿಗೆ ಆಯ್ತಲ್ವ. ಇವಾಗ ಸಾಬುದಾನಿ ಮತ್ತು ಆಲೂಗಡ್ಡೆ ಸೇರಿಸಿ ಮಾಡುವಂತಹ ಲಚ್ಚೆದಾರ್ ಆಲೂ ಸಬ್ಬಕ್ಕಿ ಸಂಡಿಗೆ. ಅಂದರೆ ಸಂಡಿಗೆ ಅಂದರೆ ಚೋಟ ಚೋಟ ಹಪ್ಪಳ ಅಂತ ಕರಿಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಯಾಕೆ ಅಂದರೆ ಇದರಲ್ಲಿ ಆಲೂ ಇದೆಯಲ್ವಾ, ಆಲೂ ಇದ್ಮೇಲೆ ಮುಗೀತು, ಎಲ್ರಿಗೂ ಯೂನಿವರ್ಸಲ್ ಫೇವ್ರೇಟ್ ಆಲೂ ಅಲ್ವಾ, ಎಲ್ರಿಗೂ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಕರೆದ್ರೆ, ತುಂಬ ಚೆನ್ನಾಗಾಗುತ್ತೆ. ಈಸಿಯಾಗಿ ಮಾಡ್ಕೋಬೋದು, ಒಂದೆರಡು ತಾಸಲ್ಲಿ ಮಾಡ್ಕೊಂಬಿಡ್ಬೋದು ಆರಾಮಾಗಿ. ನಾವು ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡ್ರೆ. ಇಲ್ಲಿ ನೋಡಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಈ ಕಪ್ಪಲ್ಲಿ ಒಂದೂವರೆ ಕಪ್ಪು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಕಪ್ ತೊಗೊಳ್ಳಿ, ನಾನು ಒಂದೂವರೆ ತೊಗೊಂಡಿದ್ದೀನಿ. ಒಂದು ಕಪ್ ಮಾಡ್ಕೋಬೋದು, ಒಂದೂವರೆ ಮಾಡ್ಬೋದು, ಎರಡು ಮಾಡ್ಬೋದು. ನಾನು ಇಲ್ಲಿ ಇದು ಈ ಪ್ಯಾಕೆಟ್ ತೊಗೊಂಡಿದ್ದೀನಿ ಸಾಬುದಾನ ಪ್ರೇಮಿ ಅಂತ. ಇದನ್ನು ರಾತ್ರಿ ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಮುಳುಗೋ ಅಷ್ಟು ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಮತ್ತು ಇದಕ್ಕೆ ಒಂದಕ್ಕೆ ಆರು ಕಪ್ಪು ನೀರು ತೊಗೋಬೇಕು. ನಾನು ಒಂದೂವರೆ ಹಾಕಿರೋದ್ರಿಂದ ಒಂಬತ್ತು ಕಪ್ ನೀರು ತೊಗೋಬೇಕು. ಈಗ ನೋಡಿ, ಇದು ಬೆಳಗ್ಗೆಗೆ ಈ ಥರ ನೆಂದು ರೆಡಿಯಾಗಿದೆ. ಇದರಲ್ಲಿ ನೀರಿನ ಅಂಶ ಇರಲಿಲ್ಲದಂಗೆ ನೀರು ತೆಗ್ದಿದ್ದೀನಿ. ಅಂದರೆ ನಾನು ಕರೆಕ್ಟಾಗಿ ನೆನೆಸಿಟ್ಟಿದ್ದೇನಲ್ಲ, ಹೀಗಾಗಿ ಅದೆಲ್ಲ ನೀರು ಕುಡ್ದಿದೆ, ಯಾವುದು ಉಳಿದಿಲ್ಲ ಎಕ್ಸ್ಟ್ರಾ ನೀರು. ನಾನು ಒಂದಕ್ಕೆ ಆರು ಕಪ್ಪು, ಒಂದೂವರೆ ಕಪ್ಪಿಗೆ ಒಂಬತ್ತು ಕಪ್ ನೀರು ತೊಗೊಂಡಿದ್ದೀನಿ. ಪಾತ್ರೆಯಲ್ಲಿ ನೋಡ್ಕೊ ನೋಡ್ತಾ ಇದ್ದೀರಾ. ಈಗ ನೀರು ಕುದ್ದ ಮೇಲೆ ಈಗ ಅದಕ್ಕೆ ನಾನು ನೆಂದಿರುವಂಥ ಸಾಬುದಾನಿ ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕಾದಿದೆ, ಕಾದ್ಮೇಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಿಮಗೆ ಬೇಕಾಗಿರುವಂಥ ಫ್ಲೇವರ್ಗಳನ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಟೇಸ್ಟಿಗೆ ತಕ್ಕ ಹಾಗೆ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಒಂಚೂರು ಉಪ್ಪು ಹಾಕಿದ ಮೇಲೆ ಟೇಸ್ಟ್ ನೋಡಿ, ನಿಮ್ಮ ಟೇಸ್ಟ್ ಹೇಗಿದೆ, ಉಪ್ಪು ಜಾಸ್ತಿ ಬೇಕಾ ಕಡಿಮೆ ಬೇಕಾ ನೋಡ್ಕೊಂಡು ಮಾಡ್ಕೊಳ್ಳಿ. ಮೊದಲು ಕಮ್ಮಿ ಹಾಕ್ಕೊಳ್ಳಿ, ಬೇಕಂದರೆ ಇನ್ನೊಂಚೂರು ಹಾಕ್ಕೊಳ್ಳಿ. ಜೀರಿಗೆನ ಒಂದು ಟೀ ಸ್ಪೂನ್, ಎರಡು ಟೀ ಸ್ಪೂನಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಇವಾಗಲೇ ಹಾಕಿದ್ರೆ ಕಲರ್ ಚೇಂಜ್ ಆಗುತ್ತೆ. ನನಗೆ ವೈಟ್ ಕಲರ್ ಬರೋದು ಇಷ್ಟ ಇರೋದ್ರಿಂದ ನಾನು ಲಾಸ್ಟಿಗೆ ಹಾಕ್ತೀನಿ. ನಿಮಗೆ ಕಲರ್ ಚೇಂಜ್ ಆದರೂ ಪರವಾಗಿಲ್ಲ ಅಂದರೆ ಇವಾಗಲೇ ಜೀರಿಗೆ ಹಾಕ್ಕೊಂಡ್ರೆ ಸ್ವಲ್ಪ ರೆಡ್ಡಿಶ್ ಕಲರ್ ಬರುತ್ತೆ. ರೆಡ್ಡಿಶ್ ಅಲ್ಲ, ಸ್ವಲ್ಪ ಬ್ರೌನ್ ಬರುತ್ತೆ. ಈಗ ನೋಡಿ, ನಾನಿಲ್ಲೊಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಹತ್ತು ಹದಿನೈದು ಹಸಿಮೆಣ್ಸಿನ್ಕಾಯಿನ ತರಿ ತರಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಆರು ಆಲೂಗಡ್ಡೆ, ಅಂದರೆ ಒಂದು ಮುಕ್ಕಾಲು ಕೆ ಜಿ ಇರ್ಬೋದು. ಒಂದೂವರೆ ಕೆ ಜಿ ಸಾಬುದಾನಿಗೆ ಒಂದು ಕೆ ಜಿ ಆಲೂಗಡ್ಡೆ ತೊಗೊಂಡಿದ್ದೀನಿ. ಈಗ ನೋಡಿ, ಸಾಬುದಾನಿ ಅಂದರೆ ಸಬ್ಬಕ್ಕಿ ಬೆಂದು ಬೆಂದು ಟ್ರಾನ್ಸ್ಪರೆಂಟಾಗಿ ಮೇಲೆ ಬರ್ತಾ ಇದೆ, ಬಟ್ ಇನ್ನೂ ಬೇಯಬೇಕು. ಅಷ್ಟರಲ್ಲಿ ನಾನು ಆಲೂಗಡ್ಡೆ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿ ಅದನ್ನು ತುರಿದು ರೆಡಿ ಮಾಡಿ ಇಟ್ಕೊತಿದ್ದೀನಿ. ಆಲೂಗಡ್ಡೆನ ಸಿಪ್ಪೆ ತೆಗೆದು ನೀರಿಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ತುರಿಯೋಣ. ನೋಡಿ, ಇವಾಗ ತುರಿದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ನೀರಿಗೆ ಹಾಕಿದರೆ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತಲ್ಲ ಆಲೂಗಡ್ಡೆ. ಸೊ ಅದರಿಂದ ಈ ಥರ ನೀರಿಗೆ ಹಾಕಿಟ್ರೆ ಕಪ್ಪಗಾಗಲ್ಲ. ಲಚ್ಚೆ ಅಂದರೆ ಎಸಳು ಎಸಳು ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನೋಡಿ, ಇದು ಒಂದು ಮೂವತ್ತು ನಿಮಿಷ ಸಾಕು ಬೇಯೋದಕ್ಕೆ. ಅಷ್ಟರಲ್ಲಿ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಸಾಬುದಾನಿ ಬೆಂದಿದೆ. ಈಗ ಅಂದರೆ ಮುಕ್ಕಾಲು ಭಾಗ ಬೆಂದಿದೆ.
ಈಗ ಈ ನೀರು ಹಿಂಡ್ಬಿಟ್ಟು ಆಲೂಗಡ್ಡೆ ನಾವೇನು ತುರಿದಿಟ್ಕೊಂಡಿದ್ವಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಪಾತ್ರೆ ಚಿಕ್ಕದಾಯಿತು ಅಂದ್ಬಿಟ್ಟು ನಾನು ಅರ್ಧನ ಇನ್ನೊಂದು ಪಾತ್ರೆ ಟ್ರಾನ್ಸ್ಫರ್ ಮಾಡಿಕೊಂಡು ಪಕ್ಕದ ಒಲೆ ಮೇಲೆ ಇಟ್ಕೋತಾ ಇದ್ದೀನಿ. ನೀವು ಕನ್ಫ್ಯೂಷನ್ ಮಾಡ್ಕೋಬೇಡಿ, ಆಮೇಲೆ ಇವಾಗ ತುಂಬಿದೆ ಆಮೇಲೆ ಅರ್ಧ ಕಾಣಿಸ್ತಾ ಇದೆಯಲ್ಲ ಅಂತ. ಇದು ಪೂರಾ ಆಲೂಗಡ್ಡೆ ಹಿಡಿಸ್ಲಿಲ್ಲ ಅಂದ್ಬಿಟ್ಟು ನಾನು ಅರ್ಧ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನು ಅರ್ಧ ಪಾತ್ರೆಗೆ ಇನ್ನೊಂದು ಟ್ರಾನ್ಸ್ಫರ್ ಮಾಡಿಕೊಂಡು ಆ ಕಡೆ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಈಗ ತೆಗಿತೀನಿ. ಇವಾಗ ಫುಲ್ ತುಂಬಿದೆ ನೋಡಿ, ಇನ್ನೂ ಒಂದು ಸ್ವಲ್ಪ ಇದೆ ಆಲೂಗಡ್ಡೆ ಹಾಕಿ ಹಾಕಲಿಕ್ಕೆ. ಒಂದು ಕೆ ಜಿ ತುರಿದಿರೋದಲ್ವಾ, ಅದಕ್ಕೋಸ್ಕರ. ಆಮೇಲೆ ಆಲೂಗಡ್ಡೆ ಬೇಯೋಕ್ಕೆ ತುಂಬ ಟೈಮ್ ತೊಗೊಳ್ಳೋದಿಲ್ಲ, ಆದ್ದರಿಂದ ನಾವು ಒಂದು ಇಪ್ಪತ್ತು ನಿಮಿಷ ಸಾಬುದಾನಿ ಬೆಂದರೆ, ನೆನೆಸಿಟ್ಟಿರೋದಲ್ವ, ಇಪ್ಪತ್ತು ನಿಮಿಷ ಸಾಕು. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದೊಳಗೆ ಬಂದುಬಿಡುತ್ತೆ. ಆಮೇಲೆ ಇದನ್ನು ಹಾಕಿದ್ರೆ ಸಾಕು. ಇದು ಒಂದು ಐದು ಹತ್ತು ನಿಮಿಷಕ್ಕೆ ಆಲೂಗಡ್ಡೆ ಬೆಂದೋಗ್ಬಿಡುತ್ತೆ. ಎಸಳಲ್ವಾ, ತುಂಬ ತೆಳ್ಳಗೆ ನಾವು ತುರಿದಿದ್ದೀವಲ್ವ, ಬೇಗ ಬೆಂದೋಗ್ಬಿಡುತ್ತೆ. ನೀವು ಫ್ಲೇವರ್ನ ಇವಾಗ ಒಂಚೂರು ಆಲೂಗಡ್ಡೆ ಈಗ ಹಾಕಿದ್ವಲ್ಲ, ಇನ್ಮೇಲೆ ನಾವು ಫ್ಲೇವರ್ನ ಆ್ಯಡ್ ಮಾಡಬೇಕು. ನಿಮಗೇನು ಫ್ಲೇವರ್ಸ್ ಬೇಕು, ಹಸಿಮೆಣ್ಸಿನ್ಕಾಯಿ, ಪುದೀನ ಮತ್ತು ಕೊತ್ತಂಬರಿ, ಕರಿಬೇವು, ಅಥವಾ ಬೇಡ ಅಂದರೆ ಪ್ಲೇನು, ಬರೀ ಜೀರಿಗೆ ಅಜ್ವಾಯಿನ್ ಅಂದರೆ ಜೀರಿಗೆ ಅಜ್ವಾಯಿನು, ಏನೇನು ಬೇಕು ಎಲ್ಲ ಆ್ಯಡ್ ಮಾಡ್ಕೋಬೋದು. ಬೇಡ ಅಂದರೆ ಬರೀ ಉಪ್ಪು ಮತ್ತು ಜೀರಿಗೆ ಹಾಕ್ಕೋಬೋದು. ಜೀರಿಗೆನೂ ಬೇಡ ಅಂದರೆ ಬಿಡ್ಬೋದು. ಈ ಥರ ನೀವು ಎಸಳನ್ನು ಒಂದು ಚೆಕ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ ಬೆಂದಿದೆ ಅಂತ. ಸಾಕು, ಒಂದು ಮೂವತ್ತು ನಿಮಿಷದಲ್ಲಿ ಇದೆಲ್ಲ ಆಗೋಗ್ಬಿಡುತ್ತೆ. ಒಂಚೂರು ಕ ಕೈಯಾಡಿಸ್ಕೊಂಡು ಎದುರಿಗೆ ನಿಂತ್ಕೋಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಸಾಬುದಾನಿ ಅಲ್ವಾ, ಮೊದಲೇ ಅದು ಅಂಟು. ನಾನು ಇವಾಗ ಒಂಚೂರು ಹಪ್ಪಳಕ್ಕೆ ಖಾರ ಸೇರಿಸ್ಕೊಂಡಿದ್ದೀನಿ ಹಗುರಾಗಲಿ ಅಂತ. ನೀವು ಅದು ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಹೇಗಿದ್ರೂ ಆ ಸಾಬುದಾನಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ, ಅದು ಆಪ್ಷನಲ್ಲು. ಮತ್ತು ಈಗ ನೋಡಿ, ನಾನು ಅರ್ಧ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಲ್ಲ, ಇದಕ್ಕರ್ಧ ಅದಕ್ಕರ್ಧ ನಾನು ಹಸಿಮೆಣ್ಸಿನ್ಕಾಯಿನ ತುರಿದಿಟ್ಕ ತರಿ ತರಿಯಾಗಿ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೊಂದು ಸ್ವಲ್ಪ ಪಕ್ಕದ ಪಾತ್ರೆಗೆ ಒಂದು ಸ್ವಲ್ಪ ಹಾಕೋತೀನಿ. ಈಗ ನೋಡಿ, ಇದಕ್ಕೆ ಹಾಕ್ಕೊಂಡು ನಾನು ಒಂಚೂರು ಹಸಿಮೆಣ್ಸಿನ್ಕಾಯಿ, ಲಾಸ್ಟಿಗೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ನಿಮಗೆ ಏನು ಬೇಕೋ ಫ್ಲೇವರ್ ಹಾಕ್ಕೋಬೋದು, ಹೇಳಿದ್ನಲ್ಲ ಆವಾಗಲೇ ಆ ಥರ. ಈಗ ಒಂಚೂರು ಕೈ ಆಡಿದ್ರೆ ಐದು ನಿಮಿಷ, ಇದನ್ನು ಹಾಕಿದ ಮೇಲೆ ಐದು ನಿಮಿಷ ಕುದಿಸಿದ್ರೆ ಸಾಕು. ಅದು ತುಂಬ ಕುದೀತಾ ಇದೆಯಲ್ವಾ, ಹೀಗಾಗಿ. ಆಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ನೀವು ಎದುರುಗಡೆ ನಿಂತ್ಕೊಂಡು ಕೈ ಆಡ್ಕೊಂಡಿರಿ. ತುಂಬ ಉಕ್ಕೋ ಥರ ಇದ್ದರೆ ಕಡಿಮೆ ಮಾಡಿ ಫ್ಲೇಮ್ನ, ಇಲ್ಲಾಂದರೆ ಹೈ ಫ್ಲೇಮಲ್ಲಿ, ಅಂದರೆ ಮೀಡಿಯಮ್ ಹೈಲಲ್ಲಿ ಇಟ್ಕೊಂಡು ಮಾಡಿದ್ರಾಯ್ತು. ನೋಡಿ ಯಾವ ಥರ ತುರಿದಿರೋದು ಆಲೂಗಡ್ಡೆ. ಮತ್ತು ನಾನಿಲ್ಲಿ ಆರ್ಟಿಫಿಷಿಯಲ್ ಕಲರ್ ಆ್ಯಡ್ ಮಾಡಿಲ್ಲ, ಇದ್ರದ್ದೇ ಹಸಿಮೆಣ್ಸಿನ್ಕಾಯ್ದೇ ಕಲರ್ ಬಂದಿದೆ, ಸ್ವಲ್ಪ ಲೈಟ್ ಗ್ರೀನ್ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅದೇ. ಇಲ್ಲಾಂದರೆ ಬಿಳಿದು ಚೆನ್ನಾಗಿರುತ್ತೆ. ಈಗ ನಾನು ಮೇಲೆ ಒಂದು ಕಾಟನ್ ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಪ್ಲಾಸ್ಟಿಕ್ ಶೀಟ್ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಇವಾಗ ಮೇಲೆ ಹಾಕ್ತಾಯಿದ್ದೀವಿ ಬಿಸಿಲಲ್ಲಿ. ಈ ಥರ ನೀವು ಅಗಲ ಮಾಡಿದ್ರೂ ಆಯಿತು, ಮಾಡದೆ ಅಗಲ ಮಾಡಿದ್ರೆ ತೆಳ್ ತುಂಬ ತೆಳ್ಳಗೆ ಬರುತ್ತೆ. ಬೇ ಅದು ಹೀಗೆ ಇಟ್ಟರೂ ಕೂಡ ಸಾಕು, ಅದೇ ತುಂಬ ತೆಳ್ಳಗೆ ಬರುತ್ತೆ. ನೀವು ತೆಳ್ಳಗೆ ಮಾಡೋದೇ ಬೇಕಾಗಿಲ್ಲ.
ತುಂಬ ಟೇಸ್ಟಿಯಾಗಿರುವಂತಹ ಆಲೂ ಮತ್ತು ಸಬ್ಬಕ್ಕಿ ಪಾಪಡ್ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಬೆಂದಮೇಲೆ ಆಮೇಲೆ ತಣ್ಣಗಾಗಕ್ಕೆ ಬಿಡಬೇಕು ಇದನ್ನು, ಯಾಕಂದರೆ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕೋದಲ್ವ, ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಒನ್ ಅವರ್ ಬಿಟ್ಟರೆ ತಣ್ಣಗಾಗುತ್ತೆ. ಆಮೇಲೆ ಬಂದು ನೀವು ರಾತ್ರಿ ರೆಡಿ ಮಾಡಿಟ್ಕೊಂಡು ಬೆಳಗ್ಗೆ ಬಂದು ಕೂಡ ಮೇಲೆ ಟೆರೆಸ್ ಮೇಲೆ ಹಾಕ್ಬೋದು. ತುಂಬ ಬಿಸಿಲಿರುತ್ತಲ್ವ, ಹಾಕೋಕ್ಕಾಗಲ್ಲ ಅಂತ. ಇಲ್ಲ ಬೆಳಗ್ಗೆ ಬೇಗನೂ ರೆಡಿ ಮಾಡ್ಕೊಂಡು ಹಾಕ್ಬೋದು. ನೋಡಿ, ಒಣಗಿ ರೆಡಿಯಾಗಿದೆ. ಎರಡು ದಿವಸಕ್ಕೆ ಈ ಥರ ಒಣಗಿ ರೆಡಿ ಆಗಿದೆ. ಎಷ್ಟು ಫಸ್ಟ್ ಕ್ಲಾಸಾಗಿ ಒಣಗಿದೆ. ಬಿಸಿಲು ಜೋರಾಗಿದೆಯಲ್ಲ, ಚೆನ್ನಾಗಿ ಒಣಗಿದೆ. ಈಗ ನಿಮಗೆ ಕರೆದು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಸೂಪರಾಗಿ ಫಸ್ಟ್ ಕ್ಲಾಸ್ ಆಗಿರುವಂತಹ ಆಲೂಗ ಆಲೂಗಡ್ಡೆ ಮತ್ತು ಸಬ್ಬಕ್ಕಿ ಹಪ್ಪಳ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಮನೆಯಲ್ಲಿ ಮಕ್ಕಳಿಗೆ ಕುರ್ಕುರೆ ಆ ಥರ ಕೊಡೋಕ್ಕಿಂತ ಈ ಥರ ಬೇಸಿಗೆನ ಯೂಸ್ ಮಾಡಿಕೊಂಡು ನಾವು ಈ ಥರ ಮಾಡಿಟ್ಕೊಂಡ್ರೆ, ಡಬ್ಬ ತುಂಬಿಟ್ಕೊಂಡ್ರೆ ವರ್ಷ ಇಡೀ ಮಳೆಗಾಲದಲ್ಲಿ ಈ ಥರ ಕರ್ಕೊಂಡು ತಿನ್ಬೋದು. ಇದನ್ನು ಸುಡೋದಕ್ಕಾಗೋದಿಲ್ಲ, ಕರಿಲೇಬೇಕು. ಸೊ ಮಕ್ಕಳಿಗೆ ಈ ಥರ ಕರ್ಕೊಟ್ರೆ ನೀವು ಹೆಲ್ದಿಯಾಗಿರುವಂಥ ಹೋಮ್ ಮೇಡ್ ಫ್ರೈಯಮ್ಸ್ನ ನಾವು ರೆಡಿ ಮಾಡಿಕೊಟ್ಟಂಗೆ ಆಗುತ್ತೆ, ಮಕ್ಕಳಿಗೂ ಖುಷಿ ಆಗುತ್ತೆ. ನೋಡಿ, ಇಲ್ಲಿವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದರಲ್ಲಿ ಆಲೂಗಡ್ಡೆ ಎಸಳು ಕಾಣಿಸ್ತಾ ಇದೆ, ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ. ಸ್ವಲ್ಪ ಆಲೂಗಡ್ಡೆ ಇರೋದ್ರಿಂದ ಸ್ವಲ್ಪ ಕಲರ್ ಈ ಥರ ಚೇಂಜ್ ಆಗುತ್ತೆ ಕರಿಯೋದ್ರಿಂದ, ಬಟ್ ನೋ ಪ್ರಾಬ್ಲಮ್, ಟೇಸ್ಟಲ್ಲಿ ಏನೂ ವ್ಯತ್ಯಾಸ ಆಗಲ್ಲ. ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ನೀವು ಮಾಡ್ಕೊಳ್ಳಿ ಒಂದು ಸಲ. ಆಲೂ ಸಬ್ಬಕ್ಕಿ ಪಾಪಡ್ ರೆಡಿಯಾಗಿದೆ, ನೀವು ಮಾಡ್ಕೊಳ್ಳಿ, ರುಚಿ ನೋಡ್ಕೊಳ್ಳಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟು ನನಗೆ ಪ್ರೇರಣೆ ಕೊಡ್ತದೆ ಮತ್ತು ವೀಡಿಯೋಗಳನ್ನ ಮಾಡೋದಕ್ಕೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಮತ್ತೆ ಹೀಗೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ನಿಮ್ಮ ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ. ಬಾಯ್.